Hi, hello, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ಅನ್ಬಾಕ್ಸ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಇನ್ನೊಂದು ಒಳ್ಳೆ ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ಇದು ಯಾವುದಪ್ಪ ಅಂತಂದರೆ, ಬೇಸಿಕಲಿ ನಮ್ಮಂಥ ವಿಡಿಯೋ ಕ್ರಿಯೇಟರ್ಸ್ಗಳಿಗೆ ಕ್ಯಾಮ್ರಾ ಎಷ್ಟು ಇಂಪಾರ್ಟೆಂಟೋ ಅದ್ರ ಜೊತೆಗೆ ಆಡಿಯೋ ಕ್ವಾಲಿಟಿನೂ ಅಷ್ಟೇ ಇಂಪಾರ್ಟೆಂಟು. ಆ ಆಡಿಯೋ ಕ್ವಾಲಿಟಿಗೋಸ್ಕರ ನಾನೇನು ಮಾಡಿದೆ, ರೀಸೆಂಟಾಗಿ hollyland lark M two ಅನ್ನೋ ಮೈಕ್ನ ಬುಕ್ ಮಾಡಿದ್ದೆ. ಸೊ ಅಮೆಝಾನ್ ಸೇಲಲ್ಲಿ ಒಳ್ಳೆ ಆಫರ್ಗೆ ಸಿಕ್ತು, ಟ್ವೆಲ್ ತೌಸಂಡ್ ನೈನ್ ನೈಂಟಿ ರುಪೀಸಿಗೆ ಸಿಕ್ತು. ಸೊ ಅದನ್ನು ತರಿಸ್ದೆ, ಇಲ್ಲಿದೆ. ಸೊ ಇದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಆ್ಯಸ್ ಯೂಶ್ವಲ್ ಕತ್ತಿ ತೊಗೊಂಡು, ಕತ್ತಿ ಚಾಕು, ಸೊ ಚಾಕು ತೊಗೊಂಡು ಓಪನ್ ಮಾಡಿ ಬಿಡುವ. ಓಕೆ, ಪ್ಯಾಕೇಜಿಂಗ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ.
ನನ್ನ ಹತ್ರ ಇದೆ hollyland lark M two. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ, ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ, let's unbox.
Hollyland Lark M two wireless lavalier microphone, button size ಮತ್ತು forty eight hertz twenty four bit ಕ್ವಾಲಿಟೀಲಿ ಇದಾಗುತ್ತೆ. ಯೂನಿವರ್ಸಲ್ ಕಂಪ್ಯಾಟಿಬಿಲಿಟಿ ಇದೆ, ಅಡ್ವಾನ್ಸ್ಡ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಇದರಲ್ಲಿ. ಮತ್ತು ಲಾಂಗೆಸ್ಟ್ ಬ್ಯಾಟ್ರಿ ಬರುತ್ತೆ ಅಂತ ಹೇಳಿದ್ದಾರೆ, ಅರೌಂಡ್ ಫಾರ್ಟಿ ಅವರ್ಸ್ ಅಂತ ಹೇಳಿದ್ದಾರೆ. ಬಟ್ ನಾನು ರಿಸರ್ಚ್ ಮಾಡಿ ಎಲ್ಲ ನೋಡಿದಾಗ ಅರೌಂಡ್ ಟ್ವೆಂಟಿ ಅವರ್ಸ್ ಅಂತೂ ಮಿನಿಮಮ್ ಅಂತೂ ಬರುತ್ತೆ. ಸೊ ಪ್ಯಾಕೇಜಿಂಗು ಈ ರೀತಿ ಇದೆ, ನೀವು ನೋಡ್ಬೋದು. ಪ್ಯಾಕೇಜಿಂಗ್ ಎಲ್ಲ ಹಿಂಗೆ ಬಂದಿದೆ. ಸೊ ಇಲ್ಲಿ Hollyland Mark two wireless phones ಅಂತೆಲ್ಲ ಇದೆ. ಸೊ ಇದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡುವ. ಓಕೆ, ಸೊ ಈ ಪ್ಲಾಸ್ಟಿಕ್ ಕವರ್ನ ರಿಮೂವ್ ಮಾಡಾದಮೇಲೆ ಬಾಕ್ಸು ಪ್ರೀಮಿಯಂ ಕ್ವಾಲಿಟಿ ಇದೆ. ಮತ್ತು ಇಲ್ಲಿ ಫೀಲ್ ಮಾಡ್ಬೋದು ನೀವು, ಮಾ ಏನು ಲೆಟರ್ಸ್ನ ಇದನ್ನು ಫೀಲ್ ಮಾಡ್ಬೋದು. ಚೆನ್ನಾಗಿದೆ, ಕ್ವಾಲಿಟಿ is good. Okay, ಕೆಳಗಡೆಯಿಂದ ರೀತಿ ಓಪನ್ ಆಗುತ್ತೆ. ಸೊ ಲೆಟರ್ಸ್ ಇದೆ, ಡಾಕ್ಯುಮೆಂಟ್ಸ್, ಸಮ್ ಡಾಕ್ಯುಮೆಂಟ್ಸ್ ಇದೆ. ಡಾಕ್ಯುಮೆಂಟ್ಸ್ ಒಳಗಡೆ ಒಂದು ಪೌಚ್ ಇದೆ. So we are here for you. Wow, nice, that's great. Let's get in touch ಅಂತ ಒಂದು ಬುಕ್ ಕೊಡ್ತೀವಿ. ಆಫ್ಟರ್ ಸೇಲ್ಸ್ ಕಾರ್ಡ್ ಇದು, ಕ್ವಿಕ್ ಗೈಡ್, ಆಫ್ಟರ್ ಸೇಲ್ ಸರ್ವಿಸಿಗೆ ಹೇಗೆ ಮಾಡಬೇಕು ಏನು ಅಂತ ಒಂದು ಕ್ವಿಕ್ ಗೈಡ್ ಕೊಟ್ಟಿದ್ದಾರೆ. ಮತ್ತು ಒಂದಷ್ಟು ಸ್ಟಿಕ್ಕರ್ಸ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ನೀವು ನೋಡ್ಬೋದು, ಡಿಫ್ರೆಂಟ್ ವೇರಿಯಸ್ ಎಮೋಜೀಸ್ನ ನಾವು ಮೈಕ್ ಮೇಲೆ ಹಾಕೋದಕ್ಕೆ ಅದು ಕೊಟ್ಟಿದ್ದಾರೆ. And some guides plus package list. Package ಲಿಸ್ಟಲ್ಲಿ ಏನೇನು ಸಿಗುತ್ತೆ ಅಂತೆಲ್ಲ ಕೊಟ್ಟಿದ್ದಾರೆ. ಪ್ಯಾಕೇಜ್ ಒಳಗಡೆ ಹೀಗಿರುತ್ತೆ. ಇದು ಐಫೋನ್ ಲೈಟ್ನಿಂಗ್ ರಿಸೀವರ್, ಇದು ಸಿ ಟೈಪ್ ರಿಸೀವರ್. ಬಾಕ್ಸ್ನ ತೆಗೆದಿಟ್ಬಿಡೋಣ ಸೈಡಲ್ಲಿ. ಅದಾದಮೇಲೆ ಒಳಗಡೆ ಏನೇನು ಒಂದು ಪೌಚ್ ಇದೆ, ಒಳಗಡೆ ಒಂದು ಪೌಚ್ ಇದೆ. ಸೊ ಬಾಕ್ಸ್ನ ಸೈಡ್ ಇಟ್ಕೊಳ್ಳೋಣ. ಹ್ಞೂ ಸೊ ಒಂದು ಪೌಚ್ ಕೊಟ್ಟಿದ್ದಾನೆ, ನೋಡ್ಬೋದು ನೀವು. hollyland ಅಂತ ಬ್ರ್ಯಾಂಡಿಂಗ್ ಇದೆ. Made to Hollyland, made to inspire. So pouch quality premium ಆಗಿದೆ, ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಚೆನ್ನಾಗಿದೆ. U S B to U S B C type charger ಕೊಟ್ಟಿದ್ದಾನೆ. ಮತ್ತು ಟಿ ಆರ್ ಎಸ್ ಎರಡು ಕನೆಕ್ಟ್, ಎರಡು ಸೈಡ್ದು ಟಿ ಆರ್ ಎಸ್ ಇರೋ ಕನೆಕ್ಟ್ ಕೊಟ್ಟಿದ್ದಾರೆ. ಇವೆರಡು ಟ್ಯಾಗ್ಗಳು, ಏನು ಗೊತ್ತಾ ಟ್ಯಾಗು, ಇದನ್ನು ಕತ್ತಿಗೆ ಹಾಕೋಬೋದು, ಮೈಕ್ನ ಅಟ್ಯಾಚ್ ಮಾಡಿಬಿಟ್ಟು ಕತ್ತಿಗೆ ಹಾಕೋಬೋದು. ಎರಡು ಡೆಡ್ ಕ್ಯಾಟ್ ಇದೆ, ಮ್ಯಾಗ್ನೆಟಿಕ್ ಕ್ಲಿಪ್ಸ್ಗಳನ್ನ ಕೊಟ್ಟಿದ್ದಾರೆ. ಡೆಡ್ ಕ್ಯಾಟ್ಸ್ ಸೈಡ್ ಇಟ್ಬಿಟ್ರೆ. ಸೊ ಈಗ ಇದು ಮೈಕ್ ಬಾಕ್ಸು ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇದೇ hollyland. ಸೊ ನೋಡ್ಬೋದು, ರಿಸೀವರ್, ಎರಡು ಮೈಕ್ ಇದೆ. ಜಸ್ಟ್ ಹಿಂಗೆ ಸೊ ಹಿಂಗಿಟ್ಟು ಹಿಂಗೆ ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಫುಲ್ ಚಾರ್ಜ್ ಇದೆ, ಇಲ್ಲಿ ಎಲ್ ಇ ಡಿ ಒಂದು ಲೈಟ್ ಇದೆ, ಫುಲ್ ಚಾರ್ಜ್ ಆಗುತ್ತೆ. ಸೊ ಆಡಿಯೋ ಕ್ವಾಲಿಟಿ ಬಂತು ಅಂತಂದರೆ ಇದು ಫಾರ್ಟಿ ಏಯ್ಟ್ ಕೆ ಹರ್ಟ್ಸ್ ಮತ್ತು ಟ್ವೆಂಟಿ ಫೋರ್ ಬಿಟ್ ತನಕ ರೆಕಾರ್ಡ್ ಆಗುತ್ತೆ. ಜೊತೆಗೆ ಇದರಲ್ಲಿ ಅಡ್ವಾನ್ಸ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಅಂತ ಅಂದರೆ ನಿಮಗೆ ಆ್ಯಂಬಿಯನ್ಸ್ ಸೌಂಡ್ಸ್ ಎಲ್ಲ ಫುಲ್ ಕ್ಯಾನ್ಸಲ್ ಆಗುತ್ತೆ. ಸೊ ಅದರದ್ದು ನಾನು ವಿಡಿಯೋ ಮಾಡ್ತೀನಿ, ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅದು ವರ್ಕ್ ಆಗುತ್ತೆ ಅಂತ. ಈಗ ನೋಡಿ, ಈಗ ಇದರಲ್ಲಿ ಮ್ಯಾಗ್ನೆಟ್ ಇದೆ. ಸೊ ನೀವೇನಾದ್ರು ಹಾಕೋಬೇಕು ಅಂತಂದರೆ ಹಿಂಗೆ ಇಟ್ಕೊಂಡು ಒಳಗಡೆ ಮೈಕ್ನ ಹಾಕ್ಬಿಟ್ಟು ಹಿಂಗೆ ಮೈಕ್ನ ಹಾಕ್ಬಿಟ್ಟು ಸೊ ಹಿಂಗೆ ಮ್ಯಾಗ್ನೆಟ್ ಹಾಕ್ಬಿಟ್ರೆ ಆಗೋಯ್ತು. ಇಲ್ಲಿ ನಿಮಗೆ ಇವಾಗ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಸೊ ಈಗ ಇದನ್ನು ಟೆಸ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇದರದಷ್ಟು ಒಂದು ಟೆಕ್ನಿಕಲ್ ಡೀಟೇಲ್ಸ್ನ ತಿಳ್ಕೊಂಬೋಣ. ಇದು ಬಂದು ಟೂ ಹಂಡ್ರೆಡ್ ಮೀಟರ್ಸ್ ತನಕ ರೆಕಾರ್ಡ್ ಆಗುತ್ತೆ. ಬ್ಯಾಟ್ರಿ ಲೈಫ್ ಬಂದು ಇದನ್ನ ಟೂ ಟೈಮ್ಸ್ ನಾವು ಚಾರ್ಜ್ ಮಾಡ್ಬೋದು. ಪರ್ಸೆಂಟ್ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಇದು ಟೂ ಟೈಮ್ಸ್ ಚಾರ್ಜ್ ಮಾಡ್ಬೋದು. ಇದರೊಳಗಡೆ ನಾವು ಮೈಕ್ನ ಇಟ್ಟಾದ್ಮೇಲೆ ಇದು ತುಂಬಾ ಈಸಿಯಾಗಿ ಸೆಟಪ್ ಮಾಡ್ಬೋದು. ಈಗ ಜಸ್ಟ್ ಫಾರ್ ಎಕ್ಸಾಂಪಲ್, ಈಗ ನನ್ನ ಕ್ಯಾಮ್ರಾಗೆ ನಾನು ಇವಾಗ ನಾನು ರೆಕಾರ್ಡ್ ಮಾಡ್ತಿರೋದು ಬಂತು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸಲ್ಲಿ. ಸೊ ಅದಕ್ಕೆ ಸಿ ಟೈಪ್ನ ನಾನು ಕನೆಕ್ಟ್ ಮಾಡಿದ ತಕ್ಷಣ ರೆಕಾರ್ಡಿಂಗ್ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗುತ್ತೆ. ಬಟ್ ನಿಮಗೆ ಒಂದು ಆ್ಯಪ್ ಕೂಡ ಇದೆ. ಆ್ಯಪಲ್ಲೂ ನಾವು ಡೌನ್ಲೋಡ್ ಮಾಡಿಕೊಂಡು ನಾವು ಎಷ್ಟು ಡಿ ಬಿಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನೆಲ್ಲ ಯೂಸ್ ಮಾಡ್ಕೋಬೋದು. ಇದು ವೇರಿಯಸ್ ಸಿಸ್ಟಮ್ಸ್ಗಳಿಗೆ ಕನೆಕ್ಟ್ ಆಗುತ್ತೆ. For example D S L R cameras ಆಗಿರ್ಬೋದು, ಐಫೋನ್, ಆಂಡ್ರಾಯ್ಡ್, ಕಂಪ್ಯೂಟರ್, ಯಾವುದೇ ರೀತಿಯ ಪಾಡ್ಕ್ಯಾಸ್ಟ್ಗಳಾಗಿರಲಿ, ಆಡಿಯೋ ರೆಕಾರ್ಡಿಂಗ್ ಏನು ಬೇಕಾದ್ರೂ ಇದರಲ್ಲಿ ಯೂಸ್ ಮಾಡಿಕೊಂಡು ಆಡಿಯೋ ರೆಕಾರ್ಡಿಂಗ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ತುಂಬ ಪಾಕೆಟ್ ಫ್ರೆಂಡ್ಲಿ, ನಾವು ಜೋಬಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು. ಒನ್ ಮೈಕ್ ಫಾರ್ ಎಕ್ಸಾಂಪಲ್, ನಾನು ಇವಾಗ ನಾನು ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ನಾನು ಡೈರೆಕ್ಟಾಗಿ ಸಿ ಟೈಪ್ ಹಾಕ್ಬಿಟ್ಟು ನಾನು ಕನೆಕ್ಟ್ ಮಾಡಿ ರೆಕಾರ್ಡ್ ಮಾಡ್ಬೋದು. ಇನ್ನೊಂದು ಏನಂತಂದರೆ, ಈ ಒಂದು ಮೈಕಲ್ಲಿ ಬ್ಯಾಟ್ರಿ ಖಾಲಿ ಆದಮೇಲೆ ಇನ್ನೊಂದು ಮೈಕ್ನ ಹಾಕ್ಕೊಂಡು ನಾನು ಯೂಸ್ ಮಾಡ್ಕೋಬೋದು. ಸೊ ನನಗೆ ಎರಡು ಫಾರ್ಟಿ ಅವರ್ಸ್ ಫಾರ್ಟಿ ಅವರ್ಸ್ ಅಂತಂದರೆ ಆಲ್ಮೋಸ್ಟ್ ಅರೌಂಡ್ ನನಗೆ ಸಿಕ್ ಏಯ್ಟಿ ಅವರ್ಸ್ ಬರುತ್ತೆ. ಏಯ್ಟಿ ಅವರ್ಸ್ ಬರಲಿಲ್ಲ ಅಂತಂದ್ರೆ ಮ್ಯಾಕ್ಸಿಮಮ್ ಫಾರ್ಟಿ ಅವರ್ಸ್ ಕೂಡ ಬರ್ಬೋದು. ಫಾರ್ಟಿ ಅವರ್ಸ್ ಕಾಂಟೆಂಟ್ನ ಕ್ರಿಯೇಟ್ ಮಾಡ್ಕೋಬಹುದು. ಇದು ಪ್ರಾಸ್ ಆ್ಯಂಡ್ ಕಾನ್ಸ್ ಏನಿರ್ಬೋದು ಅಂತ ಅಂದರೆ, ಎಕ್ಸಲೆಂಟ್ ಆಡಿಯೋ ಕ್ವಾಲಿಟಿ ಇದೆ, ಮತ್ತು ಲಾಂಗೆಸ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ, ಮತ್ತು ಈಸಿ ಸೆಟಪ್, ವರ್ಸಟೈಲ್ ಕಂಪ್ಯಾಟಿಬಿಲಿಟಿ ಇದೆ, ಮತ್ತು ಕಾಂಪ್ಯಾಕ್ಟ್, ತುಂಬ ಕಾಂಪ್ಯಾಕ್ಟ್ ಡಿಸೈನ್ ಇದೆ. ನಾವು ನೀವು ನೋಡ್ಬೋದು, ನಾನು ಇಲ್ಲಿ ತೋರಿಸ್ತೀನಿ. ಈಗ ನೋಡಿ, ಇದು ಜಸ್ಟ್ ಒಂದು ರುಪಿ ಕಾಯಿನ್ ಅಷ್ಟಿದೆ ಅಷ್ಟೇ. ಚಾರ್ಜಿಂಗ್ ಆಗೋ ಟೈಮಲ್ಲಿ ಇಲ್ಲಿ ಆರೆಂಜ್ ಕಲರ್ ಲೈಟ್ ಬರುತ್ತೆ. ಸೊ ಆರೆಂಜ್ ಕಲರ್ ಲೈಟ್ ಇರೋದ್ರಿಂದ ಚಾರ್ಜಿಂಗ್ ಆಗ್ತಾ ಇದೆ ಅಂತ. ಹಿಂಗೆ ಎತ್ಕೊಂಡಾದ್ಮೇಲೆ ಆಫ್ ಆಗು ಲೈಟು ಆಫ್ ಆಗುತ್ತೆ, ಬ್ಲೂ ಕಲರ್ ಬರುತ್ತೆ, ಬ್ಲೂ ಕಲರ್ ಬರುತ್ತೆ. ಸೊ ನಾವು ಯಾವುದಕ್ಕೆ ಬೇಕಾದ್ರೂ ಟ್ರಾನ್ಸ್ಮಿಷನ್ ನಾವು ಇಟ್ಕೊಂಡು ನಾವು ಯೂಸ್ ಮಾಡ್ಬೋದು. ನಾನು ಇದನ್ನು ಕನೆಕ್ಟ್ ಮಾಡಿಬಿಟ್ಟು ಆಡಿಯೋ ಕ್ವಾಲಿಟಿನ ಚೆಕ್ ಮಾಡ್ತೀನಿ. ಅದ್ರ ಜೊತೆಗೆ ಇದರ ಕಾನ್ಸ್ ಏನು ಅಂತ ಹೇಳಿಲ್ಲ. ಏನಂತಂದರೆ ಸ್ವಲ್ಪ ಕಾಸ್ಟ್ಲಿ. ಅರೌಂಡ್ ನನಗೆ ಆಫರಲ್ಲಿ ಇದು ಆ್ಯಕ್ಚುಲಿ ರೇಟ್ ಬಂದು fifteen thousand four ninety nine, ನನಗೆ ಆಫರಲ್ಲಿ ಟ್ವೆಲ್ ತೌಸಂಡ್ ನೈನ್ ನೈಂಟಿಗೆ ಸಿಕ್ಕಿದೆ. So fifteen thousand for content creators, for example new content ಕ್ರಿಯೇಟರ್ಸ್ಗೆ fifteen thousand investment ಸ್ವಲ್ಪ ಕಷ್ಟ ಆಗ್ಬೋದು. But the people who are already in the content creation ಅವ್ರುಗಳಿಗೆ ಇದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಬನ್ನಿ ಇದನ್ನು ಚೆಕ್ ಮಾಡೋಣ. ಸೊ ಈಗ ಮೈಕ್ ಆನ್ ಮಾಡಿದ್ದೀನಿ, ಈಗ ಮೈಕ್ ಆನ್ ಮಾಡಿದ್ದೀನಿ, ನೀವು ಕೇಳಿಸ್ಕೋಬೋದು. ಕೇಳಿಸ್ತಿದ್ಯಾ ಕೇಳಿಸ್ತಿದ್ಯಾ? ಮತ್ತು ಆ್ಯಂಬಿಯನ್ಸ್ ಸೌಂಡನ್ನ ನಾನು ಆನ್ ಮಾಡಿದ್ದೀನಿ, ಯಾಕೆ ಫ್ಯಾನ್ನ ಆನ್ ಮಾಡಿದ್ದೀನಿ. ಇಲ್ಲಿ ನಾಯ್ಸ್ ಕ್ಯಾನ್ಸಲ್ನ ಆನ್ ಮಾಡಬೇಕು ಅಂತಂದರೆ ಇಲ್ಲೊಂದು
ಬಟನ್ ಇದೆ, ಯೆಲ್ಲೋ ಬಟನ್ನು. ಈ ಯೆಲ್ಲೋ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಗ್ರೀನ್ ಕಲರ್ ಆಗುತ್ತೆ. ಈಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಈಗ ರೆಕಾರ್ಡಿಂಗ್ ಹೆಂಗೆ ಬರ್ತಿದೆ ಅಂತ ನೋಡೋಣ, ಚೆಕ್ ಮಾಡೋಣ. ಸೊ ಹೇಗೆ ಕೇಳಿಸ್ತಿದೆ? ಮೋಸ್ಟ್ಲಿ ಇದು ಚೆನ್ನಾಗಿ ಕೇಳಿಸ್ತಿರ್ಬೋದು. ಸೊ ಇದೊಂದು ಟೆಕ್ನಿಕ್ ನೋಡಿದ್ರಿ, ಇಲ್ಲಿ ಶರ್ಟ್ಗೆ ನಾರ್ಮಲಾಗಿ ಈ ಮ್ಯಾಗ್ನೆಟ್ನ ಹಾಕ್ಕೊಂಡು ಯೂಸ್ ಮಾಡೋದು. ಜೊತೆಗೆ ಇವಾಗ ಇದನ್ನು ಇನ್ನೊಂದು ಕೊಟ್ಟಿದ್ದಾರಲ್ಲ ಈ ಸ್ಪೇರ್ದು, ಇದು ನೋಡಿ, ಸುಮ್ಮನೆ ಇದನ್ನು ಹಿಂಗೆ ಅಟ್ಯಾಚ್ ಮಾಡೋದು. ಅಟ್ಯಾಚ್ ಮಾಡಿಬಿಟ್ಟು ಹಿಂಗೆ ಹಾಕೊಂಬಿಡೋದು, ಚೈನ್ ಥರ ಹಾಕ್ಕೊಂಡು ಮಾತಾಡ್ಬೋದು. ಸೊ ಇದು ಒಂಥರ ಈಸಿಯಾಗಿ ಯೂಸ್ ಆಗುತ್ತೆ. ಜೊತೆಗೆ ಅಕಸ್ಮಾತ್ ಇದು ಬೇಡ ಅಂತ ಅಂದರೆ ಹಿಂಗೆ ರಿಮೂವ್ ಮಾಡಿ ಇಲ್ಲೊಂದು ಕ್ಲಿಪ್ ಕೊಟ್ಟಿದ್ದಾನೆ, ಈ ಕ್ಲಿಪ್ಗೆ ಅಟ್ಯಾಚ್ ಮಾಡಿಬಿಟ್ರೆ ಆಗೋಯ್ತು. ಸೊ ಫಾರ್ ಎಕ್ಸಾಂಪಲ್ ಕ್ಲಿಪ್ನ ಕ್ಲಿಪ್ನ ನಾವಿಲ್ಲಿ ಹಾಕಿ ಹಿಂಗೆ ಹಾಕಿ ಜಸ್ಟು ಮೈಕ್ನ ಮೈಕ್ನ ಇಲ್ಲಿ ಬಿಟ್ಬಿಡ್ಬೋದು. ಸೊ ಈ ರೀತಿನೂ ಯೂಸ್ ಮಾಡ್ಕೋಬೋದು. ಈ ಮ್ಯಾಗ್ನೆಟಿಕ್ ಇದೆಯಲ್ಲ, ಈ ಜಸ್ಟ್ ಮ್ಯಾಗ್ನೆಟಿಕ್, ಈ ಮ್ಯಾಗ್ನೆಟಿಕ್ಕು ಯೂಸು ತುಂಬ ಚೆನ್ನಾಗಾಗುತ್ತೆ. ಮತ್ತು ಜೊತೆಗೆ ನಾನು ಇಲ್ಲಿ ಹಾಕೊಂಡಿರೋ ಚೈನ್ ಇದೆಯಲ್ಲ, ಈ ಚೈನ್ನ ಇಲ್ಲಿ ಹಿಂಗೆ ಹಾಕೊಂಬಿಟ್ರೆ ನೀಟಾಗಿ ಎಲ್ಲೂ ಬಿದೋಗಲ್ಲ, ಏನೂ ಮಾಡಲ್ಲ, ಯೂಸ್ ಮಾಡಿಕೊಂಡು ಹೋಗಬಹುದು. Hollyland Lark M two mic ತುಂಬ ಚೆನ್ನಾಗಿದೆ. ಮೈಕ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all.